ಸೊ ಒಬ್ಬ ಸ್ಟೂಡೆಂಟ್ ಆಗಿ ಹೇಳಬೇಕು ಅಂತಂದರೆ I think ಬಂದ್ ಮಾಡ್ತಿರೋದು ಸ್ಟೂಡೆಂಟ್ಸ್ಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಅದೇ ಒಬ್ಬ ನಾಗರಿಕನಾಗಿ, ಒಬ್ಬ ಕನ್ನಡಿಗನಾಗಿ ಹೇಳಬೇಕು ಅಂತಂದರೆ it's fine, ಅವ್ರು ಬಂದ್ ಮಾಡ್ತಿರೋದು ಕರೆಕ್ಟಾಗೇ ಇದೆ ಅಂತ ಅನಿಸುತ್ತೆ. Because perspective ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಒಬ್ಬ ಸ್ಟೂಡೆಂಟಾಗಿ ನೋಡಿದ್ರೆ ನಾನು ನಾಳೆ ಕಾಲೇಜಿಗೆ ಬರಬೇಕು, ಸೊ ನಂಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಬಸ್ಗೆ ಅಂತ ಅನ್ನೋದಾದರೆ ಸ್ಟೂಡೆಂಟ್ಸ್ ಆಗಿ ಏನು ಹೇಳ್ತೀವಿ ಅಂತಂದರೆ ಇದು ಮಾಡದೇ ಇದ್ದಿದ್ರು ಆಗ್ತಿತ್ತಲ್ವಾ ಅಂತ ಹೇಳ್ತೀವಿ. ಬಟ್ ಆದರೆ ಅಲ್ಲಿ ಆಗಿರೋ ವಿಚಾರ ಏನಿದೆ ಅಂತಂದರೆ ಮಹಾರಾಷ್ಟ್ರಿಯನ್ ಸಮಥಿಂಗ್ ಏನೋ ನಡೆದಿರೋದಕ್ಕೆ ಸೊ ಅವ್ರು ಮಾಡ್ತಿರೋದ್ರಲ್ಲಿ ಅರ್ಥ ಇದೆ. ಬಟ್ ಆದರೆ ನ್ಯಾಯನ ಎಲ್ಲಿ ಕೇಳಬೇಕೋ ಅಲ್ಲಿ ಕೇಳಿದ್ರೆ ಸರಿ ಅಂತ ನನ್ಗನ್ಸುತ್ತೆ. Because ಮಾಡಿರೋದು ಮಹಾರಾಷ್ಟ್ರಿಯನ್ಸ್ ಆಗಿರೋದ್ರಿಂದ ಅವ್ರು ಗೌರ್ಮೆಂಟಿಗೆ ಮುಟ್ಟೋ ಥರ ಅಲ್ಲೇನಾದ್ರು ಮಾಡಬೇಕು. ಕರ್ನಾಟಕದಲ್ಲಿ ಮಾಡಿದ್ರೆ ಅದು ನಮ್ಮ ಜನರಿಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ ಅಲ್ವಾ. ಸೊ ನನ್ನ ಪಾಯಿಂಟ್ ಆಫ್ ವ್ಯೂ ಅಂತಂದ್ರೆ ಏನು ಅಂತಂದರೆ ಬಂದ್ ಮಾಡದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ ಆ್ಯಸ್ ಅ ಸ್ಟೂಡೆಂಟ್.
ಈಗ ಎಲ್ಲ ಎಲ್ಲ ಸಮಸ್ಯೆಗಳಿಗೂ ಬಂದೇ ಪರಿಹಾರ ಅಂತ ಅನ್ಸುತ್ತಾ?
ಇಲ್ಲ, ಎಲ್ಲದಕ್ಕೂ ಬಂದೇ ಪರಿಹಾರ ಅನ್ನೋದಾಗಿದ್ರೆ ನಮಗೆ ಸ್ವತಂತ್ರನ ಅಷ್ಟೊಂದು ಫ್ರೀಡಮ್ ಫೈಟ್ ಮಾಡೋದ್ರ ಬದಲು ಅಹಿಂಸಾ ಅಂತ ಹೋಗಿ ಯಾಕೆ ತಗೋಬೇಕಿತ್ತಲ್ವ? ಎಲ್ಲನೂ ಹೋರಾಟ ಮಾಡಿನೇ ತಗೊಳೋದಕ್ಕಾಗಲ್ಲ. ಒಂದಷ್ಟು ಕೇಳಿ ಪಡೆಯೋದು ಇರುತ್ತೆ, ಒಂದಷ್ಟು ನಾವು ಹೋರಾಟ ಮಾಡ್ದೇನೂ ಪಡೆಯುವಂಥದ್ದು ಇರುತ್ತೆ. I think ಇದು ಹೋರಾಟ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ ನನ್ಗನ್ಸುತ್ತೆ. Because ಇದು ಕಂಟ್ರಿ ಒಳಗಡೆ ನಡೀತಿರೋದ್ರಿಂದ ಹೋರಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. Because out of country ಆಗಿದ್ದಿದ್ರೆ ಏನಾದ್ರು ಮಾಡ್ಬೋದಿತ್ತು.
ಓಕೆ, ಇವತ್ತಿಂದ S L C exam start ಆಗ್ತಾ ಇದೆ.
ಹೌದು.
ಇಂಥ ಒಂದು ಸಮಯದಲ್ಲಿ ಬಂದ್ ಅವಶ್ಯಕತೆ ಇತ್ತು ಅಂತ ಅನ್ಸುತ್ತಾ ಇದು?
ಆ, ನಾಳೆ ಯಾವುದೇ ಎಕ್ಸಾಮ್ಸ್ ಇಲ್ಲದೆ ಇರೋದ್ರಿಂದ it's fine, but ಬೇಕಾಗಿರಲಿಲ್ಲ ಅಂತ ನನಗೆ ಅನಿಸುತ್ತೆ. Because ಎಕ್ಸಾಮ್ಸ್ಗಳೆಲ್ಲ ಈಗ ನಡೀತಿರೋದ್ರಿಂದ ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ ಆಗುತ್ತೆ ಅದು. ಸೊ ಬೇ ಬೇಕಾಗಿರಲಿಲ್ಲ ಅಂತ ನನಗನ್ಸುತ್ತೆ ಬಂದು.